ನಮಸ್ಕಾರ, ನಾನು ಶುಭಾ. ಎರಡು ಬಳೆ ಇದ್ದರೆ ಸಾಕು, ನಿಮ್ಮ ಮನೆ ಇಡೀ ಬಟ್ಟೆಗಳನ್ನು ನೀವು ಒಣಗಿಸ್ಕೋಬೋದು. ಮೊದಲನೇ ಟಿಪ್ಸು, ಒಂದು ಚಿಕ್ಕ ತಟ್ಟೆ ಆಗಲಿ ಇಲ್ಲ ಬಟ್ಲಾಗಲಿ ತಗೊಂಡು ಖಾರದ ಪುಡಿ 1 ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ. ಶಾಂಪೂ, ನಿಮ್ಮ ಮನೆಯಲ್ಲಿ ಬಳಸೋ ಯಾವುದೇ ಶಾಂಪೂ ಆಗಲಿ ಒಂಚೂರು ಹಾಕ್ಕೊಬಿಡಬೇಕು. ಮತ್ತು ಸ್ಫಟಿಕ ಕಲ್ಲು, ನಾನು ಮೊದಲು ವಿಡಿಯೋಗಳಲ್ಲಿ ಇದನ್ನು ಹೆಂಗೆ ಯೂಸ್ ಮಾಡ್ಕೋಬೇಕಂತ ತೋರಿಸಿದ್ದೆ, ಅದೇ ಸ್ಫಟಿಕ ಕಲ್ಲು. ನಾನು ಇದನ್ನು ಪೌಡ್ರ್ ಮಾಡಿ ಸ್ಟೋರ್ ಮಾಡಿರ್ತೀನಿ ಯಾವಾಗಲೂ. ನೋಡಿ, ಈ ಥರ ನೀವು ಸ್ಟೋರ್ ಮಾಡಿಟ್ಕೋಬೇಕು. ಇದನ್ನು ಒಂಚೂರು, ಮತ್ತು ಬೆಂಕಿ ಕಡ್ಡಿ ಅಂತೂ ಇರುತ್ತಲ್ಲ, ಬೆಂಕಿ ಕಡ್ಡಿ ಮುಂದ್ಗಡೆ ಇರೋ ಭಾಗನೂ ಕಪ್ಪಗಿರುತ್ತಲ್ಲ, ಇದನ್ನು ಸ್ವಲ್ಪ ನಿಮ್ಮ ಬೆರಳಲ್ಲಿ ಹಿಂಗೆ ಅಂದ್ಬಿಟ್ಟು ಪುಡಿ ಮಾಡ್ಕೊಬಿಡಿ. ನೀವು ಹಾಕಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ಥರ ಸ್ಪೂನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಅಷ್ಟೇ ನೋಡಿ ಸ್ಪೂನಲ್ಲಿ ಮಿಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮತ್ತು ಒಂದು ಚೂರು ಕಾಟನ್ ತಗೊಳ್ಳಿ. ಕಾಟನ್ ಅಷ್ಟೇ ಒಂದು 4 ಪೀಸ್ ಮಾಡ್ಕೊಳ್ಳಿ. ಚಿಕ್ಕ ಚಿಕ್ಕ ಉಂಡೆ, ಒಂದು 4 ಉಂಡೆ ಥರ ಮಾಡಿಕೊಂಡು ಈ ಲಿಕ್ವಿಡ್ ಇದನ್ನ ಮಾಡಿಟ್ಟಿರ್ತೀರಲ್ಲ, ಇದರೊಳಗಡೆ ಚೆನ್ನಾಗಿ ಮಿಕ್ಸ್ ಆಗಬೇಕು ನೋಡಿ, ಕಾಟನ್ಗೆಲ್ಲ ಮೆತ್ಕೊಳ್ಳೋ ಥರ. ಈ ಥರ ಮಾಡಿಬಿಟ್ಟು ನಿಮಗೆ ಎಲ್ಲೆಲ್ಲಿ ಹಲ್ಲಿ ತುಂಬ ಓಡಾಡ್ತಾ ಇರುತ್ತೆ ಅಲ್ಲೆಲ್ಲ ಇದನ್ನ ಇಟ್ಬಿಡಬೇಕು. ನಾನು ನಮ್ಮ ಸಿಲಿಂಡ್ರ್ ಹತ್ರ, ಸಿಂಕ್ ಹತ್ರ ಮತ್ತು ಕಿಟಕಿ ಹತ್ರ ತುಂಬ ಓಡಾಡ್ತಾ ಇರುತ್ತೆ ಅಲ್ಲಿ. ಈ ಸ್ಮೆಲ್ಗೆ ಒಂದು ಹಲ್ಲಿ ಕೂಡ ಬರಲ್ಲ, ಬೇಕಾದರೆ ಟ್ರೈ ಮಾಡಿ. ಸೆಕೆಂಡ್ ಟಿಪ್ಸು, ಈ ಸಕ್ಕರೆ ಬಾಕ್ಸು ಇಲ್ಲ ಸ್ವೀಟ್ ಬಾಕ್ಸ್ಗೆ ಏನಾಗುತ್ತೆ, ಬೇಗ ಇರುವೆ ಬಂದುಬಿಡುತ್ತಲ್ಲ, ನಿಮಗೆ ಇರುವೆ ಬರಬಾರ್ದು ಅಂತಂದರೆ ಈ ಥರ ಒಂಚೂರು ವ್ಯಾಸ್ಲಿನ್ ಅಂತೂ ಸಾಮಾನ್ಯವಾಗಿ ಎಲ್ಲರ ಮನೇಲಿ ಇರುತ್ತೆ. ಒಂಚೂರು ವ್ಯಾಸ್ಲಿನ್ ನಿಮ್ಮ ಬೆರಳಲ್ಲಿ ಹತ್ಕೊಂಡು ಮೇಲೆ ಮುಚ್ಚಲಕ್ಕೆ ಮಾತ್ರ ಈ ಥರ ಉಜ್ಜಿ ಹಿಂಗೆ ಮಾಡಿಬಿಟ್ಟು ಬಾಕ್ಸ್ ಮುಚ್ಚಳ ಹಾಕಿರ್ತೀರಲ್ಲ, ಮುಚ್ಚಲಕ್ಕೆ ಸ್ವಲ್ಪ ಉಜ್ಜೋದ್ರಿಂದ ಇರುವೆ ಬರಲ್ಲ. ಟ್ರೈ ಮಾಡಿ ನೋಡಿ. ನೀವು ಬಳಸ್ತೀರ ಇರೋ ಅಂಥ ಬಳೆಗಳು ತಗೋಬೇಕು. ನೋಡಿ, ನಾನು ಈ ಬಳೆಗಳು ಬಳಸ್ತಾ ಇಲ್ಲ, ಒಂಥರ ಶೇಡ್ ಆದಂಗೆ ಆಗೋಗಿದೆ ಕಲ್ಲರು. ನೀವು ಅಷ್ಟೇ ನಿಮ್ಮ ಮನೇಲಿ ಇವಾಗ ಒಂದೊಂದು ಬಳೆ ಬಳಸ್ತಾ ಇರಲ್ಲ, ಕಲರ್ ಶೇಡ್ ಆಗಿರುತ್ತಲ್ಲ, ಅಂಥ ಬಳೆಗಳು ತಗೊಬಿಟ್ಟು ಒಂದು ಆ್ಯಂಗರ್ಗೆ ಸೇಮ್ ಇವಾಗ ನಾನು ಉಲ್ಲನ್ ದಾರದಲ್ಲಿ ಹೆಂಗೆ ಗಂಟಾಕ್ತಾಯಿದ್ದೀನಿ, ಉಲ್ಲನ್ ದಾರ ಆದರೂ ತಗೋಬೋದು, ಇಲ್ಲ ನಮಗೆ ದಾರದಲ್ಲಿ ಲೇಟ್ ಆಗುತ್ತೆ ಅನ್ನೋರು ಶೆಲ್ಲೋ ಟೈಪ್ ಆದರೂ ಇರುತ್ತಲ್ಲ, ಸೇಮ್ ಟೇಪ್ನ ಒಂದು 2 ಸತಿ ಹಿಂಗೆ ಸುತ್ತಬಿಟ್ಟು ಕಟ್ ಮಾಡ್ಕೊಬಿಡಿ. ನಿಮಗೆ ಯಾವ ಸುಲಭ ಅನಿಸಿದ್ರೆ ಹಂಗೆ ಮಾಡ್ಕೋಬೋದು. ನಾನು ದಾರದಲ್ಲಿ ಗಂಟು ಹಾಕ್ಕೊತಾ ಇದ್ದೀನಿ. ಹಿಂಗೆ ಉದ್ದಕ್ಕೆ ಉಳಿದಿರೋ ಬಳೆಗಳನ್ನು ಸೇಮ್ ಎಷ್ಟು ಬಳೆ ಆಗುತ್ತೋ ಅಷ್ಟು ಬಳೆನೂ ಉದ್ದಕ್ಕೆ ಹಿಂಗೆ ಇಟ್ಕೊಬಿಟ್ಟು ಬಳೆಯಿಂದ ಬಳೆಗೆ ಮತ್ತು ಮೇಲೇನೂ ಸೇಮ್ ಇದೇ ಥರ ಕಟ್ಕೊಂಡು ಬರಬೇಕು. ನೋಡಿ, ನಾನು ಈ ಥರ ಮಾಡ್ಕೊಂಬಂದಿದ್ದೀನಲ್ಲ, ನೀವು ಹಿಂಗೆ ಮಾಡ್ಕೋಬೇಕು. ಇವಾಗ ನಾವು ಬಟ್ಟೆಗಳು ಏನು ಮಾಡ್ತೀವಿ, ಮಳೆ ಎಲ್ಲ ತುಂಬ ಬೀಳೋವಾಗ ವರಂಡಾದಲ್ಲಿ ಇಲ್ಲ ಮನೆಯಲ್ಲೇ ರೂಮಲ್ಲಿ ಫ್ಯಾನ್ ಕೆಳಗಡೆ ದಾರದ ಮೇಲೆ ಒಣಗಿಸ್ತೀವಲ್ಲ, ಈ ಸಾಕ್ಸು, ನ್ಯಾಪ್ಕಿನ್ಸು, ಕರ್ಚಿಪ್ಸು ಇವೆಲ್ಲ ಚಿಕ್ಕ ಚಿಕ್ಕವು ಏನಾಗುತ್ತೆ, ಬೇಗ ಒಣಗಲ್ಲಲ್ಲ. ನೀವು ಈ ಥರ ಇದಕ್ಕೆ ಹಾಕ್ಬಿಟ್ಟು ಕಿಟಕಿ ಹತ್ರ ಇದನ್ನು ತಗಲ್ಸ್ಕೊಬಿಡ್ಬೋದು. ತಗ್ಲಾಕಿದ್ರೆ ಸಾಕು, ಬೇಗ ಒಣಗೋಗುತ್ತೆ. ನೋಡಿ, ನಾನು ನಮ್ಮ ಮನೆ ಹತ್ರ ವರಂಡದಲ್ಲಿ ಹಾಕಿದ್ದೀನಿ. ಇದು ನೀವು ಅಕಸ್ಮಾತ್ ಈ ಥರ ಎರಡು ಮಾಡಿಟ್ಕೊಂಡ್ರೆ ಇವಾಗ ಸಾಕ್ಸು, ಕರ್ಚಿಪ್ಸು ಎಲ್ಲ ಒಣಗಿಸ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಮಳೆ ಬೀಳೋವಾಗೆ ಅಲ್ಲ, ಮಾಮೂಲಿಯಾಗಿ ನೀವು ವೇಲ್ಗಳು ಕೂಡ ನಿಮ್ಮ ಬೀರು ಸೈಡಲ್ಲಿ ಈ ಥರ ಹ್ಯಾಂಗರ್ಗೆ ಹಾಕಿ ಇಡ್ಬೋದು, ವೇಲ್ ಕೂಡ ಬೇಗ ಸಿಗುತ್ತೆ.
ಆಲೂಗಡ್ಡೆ ಒಂದು ಅರ್ಧ ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಬೇಕಿಂಗ್ ಸೋಡಾ ಒಂದು ಸ್ವಲ್ಪ ಹಾಕ್ಕೊಳ್ಳಿ. ಮತ್ತು ಚಾಕು ತಗೊಂಡು ಚಿಕ್ಕ ಚಿಕ್ಕದಾಗಿ ಹೋಲ್ಸ್ ಮಾಡ್ಕೋಬೇಕು. ಆ ರಸ ಎಲ್ಲ ಆಚೆಗೆ ಬರಬೇಕು. ನೋಡಿ, ಈ ಥರ ಹೋಲ್ಸ್ ಮಾಡಿಕೊಂಡ್ರೆ ರಸ ಎಲ್ಲ ಆಚೆಗೆ ಬಂದುಬಿಡುತ್ತೆ. ಆ ಬೇಕಿಂಗ್ ಸೋಡಾ ಅದ್ರ ಜೊತೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ರಸ ಎಲ್ಲ ಆಚೆಗೆ ಬಂದುಬಿಟ್ಟಿದೆ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಡಿ. ಈ ರಸ ಜೊತೆ ಮಿಕ್ಸ್ ಮಾಡಿಕೊಂಡು ಇವಾಗ ಸ್ವಿಚ್ ಬೋರ್ಡು ತುಂಬ ಗಲೀಜಾಗ್ಬಿಟ್ಟಿದೆ. ಮಕ್ಕಳೆಲ್ಲ ಏನು ಮಾಡ್ತಾರೆ, ತುಂಬ ಗಲೀಜು ಮಾಡಿಬಿಟ್ಟಿರ್ತಾರೆ. ನೋಡಿ, ನಮ್ಮ ಮನೆಯಲ್ಲಿ ಅಷ್ಟೇ ಮಕ್ಕಳು ಎಲ್ಲ ಎಷ್ಟು ಗಲೀಜು ಮಾಡಿಬಿಟ್ಟಿದ್ದಾರೆ. ನೀವು ಕ್ಲೀನ್ ಮಾಡಬೇಕಂದಾಗ ಇದು ತುಂಬ ಈಸಿ ಟ್ರಿಕ್ಸು. ಬರೀ ಆಲೂಗಡ್ಡೆ ಈ ಥರ ಉಜ್ಜುತ್ತಾ ಇರಿ. ಉಜ್ಜುತ್ತಾ ಇದ್ದರೆ ಆ ಗಲೀಜೆಲ್ಲ ನೀಟಾಗಿ ಬಂದುಬಿಡುತ್ತೆ. ಒಂದು ಸ್ವಲ್ಪ ಕೂಡ ಗಲೀಜಿರಲ್ಲ. ನೀಟಾಗೆಲ್ಲ ಉಜ್ಜಿದ್ದಾದಮೇಲೆ ನೀವು ಒಣಗಿರೋ ಬಟ್ಟೆ ತಗೋಬೇಕು. ಆಲೂಗಡ್ಡೆಯಲ್ಲಿ ಫಸ್ಟ್ ಉಜ್ಕೊಬಿಡ್ಬೇಕು. ಚೆನ್ನಾಗಿ ಉಜ್ಜಿದ್ದಾದಮೇಲೆ ಒಣಗಿರೋ ಬಟ್ಟೆ ತಗೊಳ್ಳಿ. ಒಣಗಿರೋ ಬಟ್ಟೆಯಲ್ಲಿ ಮತ್ತೆ ಒಂದು ಸತಿ ಒರೆಸಿದಿರಂದರೆ ನಿಮ್ಮ ಸ್ವಿಚ್ ಬೋರ್ಡ್ ಅಂತೂ ತುಂಬ ಎಷ್ಟೇ ಗಲೀಜಾಗಿದ್ದರೂ ಕ್ಲೀನ್ ಆಗಿಬಿಡುತ್ತೆ. ನೋಡಿ, ಬಟ್ಟೆಯಲ್ಲಿ ಒರೆಸ್ತಾ ಇದ್ದೀನಿ. ಸೇಮ್ ಹಂಗೆ ನೀವು ಕೂಡ ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಬಿಡಿ. ಒರೆಸ್ಬಿಟ್ಟು ನಾನು ಫಸ್ಟ್ ನೋಡಿದ್ರಿ ಸ್ವಿಚ್ ಬೋರ್ಡು, ಮತ್ತು ನಾನು ನಿಮಗೆ ತೋರಿಸ್ತೀನಿ ನೋಡಿ ಡಿಫ್ರೆನ್ಸು. ಹಿಂಗೆ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ.
ನಾವು ಕಬ್ಬಿಣದ ಹೆಂಚು ಬಳಸ್ತಾ ಇರ್ತೀವಲ್ಲ, ಇದ್ರ ಮೇಲೆ ಚಪಾತಿ ತುಂಬ ಸುಡ್ತಾ ಇದೆ, ಚೆನ್ನಾಗಿ ಬರ್ತಾ ಇಲ್ಲ ಅನ್ನೋರು ಗ್ಯಾಸ್ ಮೇಲೆ ಇಟ್ಬಿಟ್ಟು ಹೆಂಚು ಸ್ವಲ್ಪ ಬಿಸಿ ಆದಮೇಲೆ ಸ್ವಲ್ಪ ಪುಡಿ ಉಪ್ಪು ಚಿಮುಕಿಸ್ಕೊಳ್ಳಿ. ಮತ್ತು ಚಾಕುವಲ್ಲಿ ಉಜ್ತಾ ಇದ್ದರೆ ಆ ಸೈಡ್ಗಳಲ್ಲಿ ನಾವು ಹೆಂಚು ಮೇಲೆ ತುಪ್ಪನೋ ಆಯಿಲೋ ಬಳಸಿರ್ತೀವಲ್ಲ, ಇದೆಲ್ಲ ನೀಟಾಗಿ ಬಂದುಬಿಡುತ್ತೆ. ಸ್ವಲ್ಪ ಬಂದುಬಿಟ್ಟ ಮೇಲೆ ನೀವು ಮತ್ತೆ ಇದನ್ನು ಕ್ಲೀನ್ ಮಾಡ್ಕೋಬೇಕು. ನೀವು ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಒಂದು ಲಿಕ್ವಿಡ್ ಮಾಡ್ಕೋಬೇಕು. ಎಲ್ಲ ನಿಮ್ಮ ಮನೆಯಲ್ಲೇ ಇರುತ್ತೆ ಇಂಗ್ರೀಡಿಯೆಂಟ್ಸು. ಒಂದು ಚಿಕ್ಕ ಕಪ್ಗೆ ಬೇಕಿಂಗ್ ಸೋಡಾ 1 ಟೇಬಲ್ ಸ್ಪೂನು, ಎಕ್ಸ್ಪೈರ್ ಆಗಿರೋ ಟ್ಯಾಬ್ಲೆಟ್ ಯಾವುದೇ ಟ್ಯಾಬ್ಲೆಟ್ 2 ಪುಡಿ ಮಾಡಿ ಸೇರಿಸ್ಕೊಳ್ಳಿ. ಒಂದು ಸ್ವಲ್ಪ ವಿನಿಗರು, ಟೊಮೊಟೊ ಕೆಚಪ್ಪು ಚಿಕ್ಕ ಪ್ಯಾಕೆಟ್ ಇತ್ತಲ್ಲ ಅದನ್ನೊಂದು, ಸ್ವಲ್ಪ ಪಾತ್ರೆ ಉಜ್ಜೋ ಲಿಕ್ವಿಡ್ಡು. ನಿಮ್ಮ ಮನೆ ಹತ್ರ ವಿನಿಗರ್ ಇಲ್ಲ ಅಂದರೆ ನಿಂಬೆಹಣ್ಣು ರಸ ಸೇರಿಸ್ಕೊಳ್ಳಿ. ಸ್ನ್ಯಾಕ್ಸ್ ಎಲ್ಲ ತಂದಾಗ ಟೊಮೊಟೊ ಕೆಚಪ್ ಪ್ಯಾಕೆಟ್ಸ್ ಬರುತ್ತಲ್ಲ, ಇದನ್ನು ನಾವು ಬಳಸ್ತಾ ಇರಲ್ಲ, ಇದನ್ನು ಇದಕ್ಕೆ ಈ ಥರ ಯೂಸ್ ಮಾಡ್ಕೋಬೋದು. ಮತ್ತು ಸ್ಟೀಲ್ ನಾರು ತಗೊಂಡು ಒಂದು ಸ್ವಲ್ಪ ಸ್ವಲ್ಪ ಲಿಕ್ವಿಡ್ ಹಾಕ್ಕೊಂಡು ಉಜ್ತಾ ಇದ್ದರೆ ನೋಡಿ ಅದ್ರ ಮೇಲೆ ಎಷ್ಟು ಕಪ್ಪಗಿರುತ್ತೋ ಅದೆಲ್ಲ ಬಂದುಬಿಡಬೇಕು. ನೀಟಾಗಿ ಉಜ್ಜುತ್ತಾ ಇರಿ, ಒಂದು ಸ್ವಲ್ಪ ಲಿಕ್ವಿಡ್ ಹಾಕ್ಕೊಂಡು. ಏನು ಜಾಸ್ತಿ ರಬ್ ಮಾಡಿ ಉಜ್ಬೇಕು ಹಂಗೇನಿಲ್ಲ, ಸ್ಟೀಲ್ ನಾರಲ್ಲಿ ಸ್ವಲ್ಪ ಹಿಂಗೆ ಉಜ್ಜುತ್ತಾ ಇದ್ದರೆ ಸಾಕು, ಅದ್ರ ಮೇಲಿರೋ ಕಪ್ಪೆಲ್ಲ ಚೆನ್ನಾಗಿ ಬಂದುಬಿಡುತ್ತೆ. ಮತ್ತು ವಾಶ್ ಮಾಡಿಕೊಂಡು ಸ್ವಲ್ಪ ಆಯಿಲ್ ಅಪ್ಲೈ ಮಾಡಿ ಬಟ್ಟೆಯಲ್ಲಿ ಒರೆಸಿ
ಮತ್ತು ಪಾಲಿಥೀನ್ ಕವರಲ್ಲಿ ಹಾಕ್ಬಿಟ್ಟು ಎತ್ತಿಕ್ಕಿ. ನಿಮ್ಮ ಹೆಂಚು ತುಂಬಾ ಚೆನ್ನಾಗಿರುತ್ತೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದು ಮರಿಬೇಡಿ. ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದಂತೂ ಮರಿಲೇಬೇಡಿ. Thank you friends.